ಪ್ರತಿಯೊಬ್ಬರೂ ಹುಟ್ಟಿದ ಮೇಲೆ ಸಾಯುವುದು ಸಹಜ. ಈ ಹುಟ್ಟು ಸಾವಿನ ನಡುವೆ ನಾವು ಬದುಕಿರುವಷ್ಟು ದಿನ ಒಳ್ಳೆಯ ಕೆಲಸವನ್ನು ಮಾಡುವುದರಿಂದ ಸತ್ತ ಮೇಲೆ ಜನರ ಮನಸ್ಸಿನಲ್ಲಿ ಸದಾ ಜೀವಂತವಾಗಿರಬಹುದು. ಸಾವು ಬರುವ ಮುನ್ನ ನೀಡುವ ಕೆಲವು ಸೂಚನೆಗಳು. ವ್ಯಕ್ತಿಯು ಸಾಯುವ ಮೊದಲು ತನ್ನ ಜೀವನದ ಹಳೆಯ ದಿನಗಳನ್ನು ನೆನಪು ಮಾಡಿಕೊಳ್ಳಲು ಪ್ರಾರಂಭಿಸುತ್ತಾನೆ. ಅದರ ಮೂಲಕ ತನ್ನ ಜೀವನದ ಒಳ್ಳೆಯ ಹಾಗೂ ಕೆಟ್ಟ ಕೆಲಸಗಳನ್ನು ನೆನಪಿಸಿಕೊಳ್ಳುತ್ತಾನೆ. ಇದರಿಂದ ಅವರ ಮನಸ್ಸು ಚಂಚಲವಾಗುತ್ತದೆ. ಸಾವು ಸಮೀಪಿಸಿದಾಗ ಮನುಷ್ಯನಿಗೆ ತಾನು ಮಾಡಿದ ಕೆಟ್ಟ ಕಾರ್ಯಗಳೆಲ್ಲ ನೆನಪಾಗುತ್ತವೆ. ಅವನು ಮಾಡಿದ ಕೆಟ್ಟ ಕೆಲಸಗಳೆಲ್ಲ ತಪ್ಪೆಂದು ಅರಿವಾಗುತ್ತದೆ. ಕೊನೆಯ ದಿನಗಳಲ್ಲಿ ಅವನ ಕೈರೇಖೆಗಳು ಸಹ ಸ್ಪಷ್ಟವಾಗಿ ಕಾಣಿಸುವುದಿಲ್ಲ. ತನ್ನ ಸಾವು ಸಮೀಪಿಸಿದಾಗ ವ್ಯಕ್ತಿಯು ವಿಚಿತ್ರ ವಿಚಿತ್ರವಾಗಿ ಮಾತನಾಡಲು ಪ್ರಾರಂಭಿಸುತ್ತಾನೆ. ಅದು ಸ್ವತಃ ಅವನ ಮನೆಯವರಿಗೂ ಸಹ ಅರ್ಥವಾಗುವುದಿಲ್ಲ. ವ್ಯಕ್ತಿಯು ತಾನು ಸತ್ತಾಗ ನಿಗೂಢವಾದ ಬಾಗಿಲೊಂದನ್ನು ಕಾಣುತ್ತಾನೆ. ಕೆಲವರು ಉರಿಯುತ್ತಿರುವ ಜ್ವಾಲೆಯನ್ನ ಕಾಣುತ್ತಾರೆ. ಇನ್ನು ಕೆಲವರು ಪ್ರಕಾಶಮಾನವಾದ ಬೆಳಕೊಂದನ್ನು ಕಾಣುತ್ತಾರೆ. ಇದೆಲ್ಲವೂ ಅವರು ಮಾಡಿದ ಪಾಪಕರ್ಮಗಳ ಮೇಲೆ ಆಧಾರಿತವಾಗಿರುತ್ತದೆ. ಒಬ್ಬ ವ್ಯಕ್ತಿಗೆ ತನ್ನ ಸಾವು ಸಮೀಪಿಸಿದಾಗ ಯಮದೂತನು ಕಂಡಂತೆ ಭಾಸವಾಗುತ್ತದೆ. ಕಾರಣವಿಲ್ಲದೆ ಸಂತೋಷ ಮತ್ತು ದುಃಖವೂ ಆಗುತ್ತದೆ. ತನ್ನೊಳಗೆ ನಕಾರಾತ್ಮಕ ಶಕ್ತಿ ಪ್ರವೇಶವಾಗಿದೆ ಎಂದು ಭಾಸವಾಗುತ್ತದೆ. ಸಾವು ಸಮೀಪಿಸಿದಾಗ ವಿಚಿತ್ರ ವಿಚಿತ್ರವಾದಂತಹ ಕನಸುಗಳು ಬೀಳಲು ಪ್ರಾರಂಭಿಸುತ್ತವೆ. ನಮ್ಮ ಪೂರ್ವಜರು ಕನಸಿನಲ್ಲಿ ಕಂಡಂತೆ ಭಾಸವಾಗುತ್ತದೆ ಹಾಗೂ ಅವರ ಜೊತೆಯಲ್ಲಿ ಬಾ ಎಂದು ಕರೆದಂತೆ ಕನಸು ಬೀಳುತ್ತದೆ. ಪೂರ್ವಜರು ಕನಸಿನಲ್ಲಿ ಬರುವುದು ಸಹ, ಕನಸಿನಲ್ಲಿ ಅಳುವುದು ಸಹ ಸಾವಿನ ಮುನ್ಸೂಚನೆಯಾಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.